ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಪೇತ್ರನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ, First Peter chapter two verse twenty four. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ಹಾಲೆಲೂಯ. ನೋಡಿ, ಈ ವಾಕ್ಯದಲ್ಲಿ ನಾವು ಗಮನಿಸೋಣ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ. ಹಾಲೆಲೂಯ. ಪಾಪದ ಸಂಬಳ ಮರಣ. ಸೊ ಪಾಪದ ನಿಮಿತ್ತವಾಗಿ ನಾವು ಸಾಯದೆ, ನಾವು ಪಾಪದ ಪಾಲಿಗೆ ಸತ್ತು. ಯೋಚನೆ ಮಾಡಿ ನೋಡೋಣ, ಪಾಪಕ್ಕೆ ಸಂಬಳ ಇದೆ, ಪಾಪಕ್ಕೆ ಒಂದು ರಿಸಲ್ಟ್ ಇದೆ, ರಿವಾರ್ಡ್ ಇದೆ, ಅದು ಯಾವುದು? ಮರಣ. ಆದರೆ ಪಾಪದ ನಿಮಿತ್ತವಾಗಿ ನಾವು ಮರಣ ಹೊಂದದೆ ಪಾಪದ ಪಾಲಿಗೆ ಸತ್ತು ನೀತಿಯಾಗಿ, ನೀತಿಗಾಗಿ, ನೀತಿವಂತರಾಗಿ ನಾವು ಎಣಿಸಲ್ಪಡುವುದಕ್ಕಾಗಿ, ನೀತಿವಂತರಾಗಿ ಜೀವಿಸುವುದಕ್ಕಾಗಿ, to become righteous and to live a righteous life, ಒಂದು ನೀತಿವಂತರ ಜೀವನವನ್ನು ಜೀವಿಸುವುದಕ್ಕಾಗಿ. ಹಾಲೆಲೂಯ, ಹಾಲೆಲೂಯ. ಹಿಂದಿನ ಕಾಲದಲ್ಲಿ ಪಾಪ ಮಾಡಿದ್ದೇವೆ, ತಪ್ಪು ಮಾಡಿದ್ದೇವೆ, ಧರ್ಮವನ್ನು ಮೀರಿದ್ದೇವೆ. ಪಾಪಗಳು ಅಂದರೆ ಏನು? ದೇವರ ವಾಕ್ಯವನ್ನು ಮೀರುವುದೇ ಪಾಪ, ದೇವರ ವಾಕ್ಯವನ್ನು ಮೀರುವುದೇ ಅಧರ್ಮ. ಅಧರ್ಮ ಎಂಬುದಾಗಿ ನೋಡುವಾಗ ಅವಿಧೇಯತೆ, ದೇವರ ಮಾತನ್ನು ಮೀರುವುದು ಅತೀ ದೊಡ್ಡ ತಪ್ಪು ಈ ಜಗತ್ತಿನಲ್ಲಿ. ದೇವರು ಮಾಡು ಅಂದದನ್ನು ಮಾಡದೆ ಮಾಡಬಾರದು ಅಂದದನ್ನು ಮಾಡುವುದೇ ದೊಡ್ಡ ತಪ್ಪು. ಅದು ಆದಿಯಿಂದಲೂ ಆದಾಮನಿಂದಲೂ ಬಂದ ತಪ್ಪು, ಅವಿಧೇಯತೆ. ಅದು ಅಧರ್ಮ. ಧರ್ಮವನ್ನು ಅಥವಾ ಧರ್ಮಶಾಸ್ತ್ರವನ್ನು, ಸತ್ಯವೇದವನ್ನು ಪಾಲಿಸದೆ ಮೀರುವುದು ಒಂದು ಪಾಪ. ಸೊ ಈ ಪಾಪದ ಪಾಲಿಗೆ ಸತ್ತು, ಅವಿಧೇಯತೆಗೆ ಸತ್ತು ನೀತಿವಂತರಾಗಿ ಜೀವಿಸ್ರಿ. ದೇವರು ಹೇಳೋದದೇ, ನೀವು ಪಾಪಿಗಳಾಗಿ ಇದ್ದು ಸಾಕು, ಪಾಪದ ನಿಮಿತ್ತವಾಗಿ ನೀವು ಸಾಯಬಾರದು, ನಿಮ್ಮ ಪರವಾಗಿ ನಾನು ಸತ್ತಿದ್ದೇನೆ, ನೀವು ಈಗ ನೀತಿವಂತರಾಗಿ ಜೀವಿಸ್ರಿ. Live a righteous life, live a holy life, be holy as I am holy. ನಾನು ಪರಿಶುದ್ಧರಾಗಿರುವುದ ಹಾಗೆ ನೀವು ನೀತಿಯನ್ನು ಮಾಡ್ರಿ, ಧರ್ಮವನ್ನು ನಡೆಸ್ರಿ, ವಿಧೇಯರಾಗ್ರಿ. ನಾನು ನಿಮ್ಮಿಂದ ಕೇಳೋದು ದೊಡ್ಡ ಕಾರ್ಯ ಅಲ್ಲ, ಮಾತಿಗೆ ವಿಧೇಯರಾಗ್ರಿ. ಹಾಲೆಲೂಯ, ಹಾಲೆಲೂಯ. ಮಾತು ಕೇಳುವುದು ಉತ್ತಮ. ದೇವರ ಮಾತನ್ನು ಕೇಳುವಾಗ ನಾವು ಪಾಪ ಮಾಡಲು ಸಾಧ್ಯವಿಲ್ಲ. It is impossible to hallelujah to sin. ಈ ಪ ಈ ವಾಕ್ಯವನ್ನು ನಾವು ಓದುವಾಗ, ಈ ವಾಕ್ಯವಾದ ಪ್ರಕಾರ ನಡೆಯುವಾಗ, ಮಾಡುವವರಾಗಿ ಬದಲಾಗುವಾಗ ಪಾಪ ಮಾಡಲು ಸಾಧ್ಯವಿಲ್ಲ. ಯಾಕಂದರೆ ಇದು ಸತ್ಯ. ಈ ಸತ್ಯದ ಮಾರ್ಗ ನಮ್ಮನ್ನು ಸತ್ಯದಲ್ಲೇ ನಡೆಸುತ್ತದೆ. ಸುಳ್ಳಿನ ಬಗ್ಗೆ ಅರಿವು ಕೊಡುತ್ತದೆ, ಪಾಪಗಳನ್ನು ಬಗ್ಗೆ ಖಂಡಿಸುತ್ತದೆ, ನಮ್ಮನ್ನು ತಡೆಯುತ್ತದೆ, ನಮ್ಮನ್ನು ಎಚ್ಚರಿಕೆ ಮಾಡುತ್ತದೆ. ದೇವರು ಹೇಳುತ್ತಾ ಇದ್ದಾರೆ, ಪಾಪದ ಪಾಲಿಗೆ ನೀವು ಸಾಯಿರಿ, ನೀತಿವಂತರಾಗಿ ಜೀವಿಸಿರಿ. ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದ ಮೇಲೆ ಹಾಕಿಕೊಂಡಿದ್ದಾನೆ. ತನ್ನ ದೇಹವನ್ನು ಪಾಪವಾಗಿ ಮಾಡಿ ಆ ಮರಣವನ್ನು ತನ್ನ ಶರೀರದಲ್ಲಿ ಹೊತ್ತುಕೊಂಡು ಮರಣ ಹೊಂದಿ ತನ್ನ ದೇಹದಲ್ಲಿ ಆತನು ಹೊಂದಿದ ಕಾರಣ ನಮ್ಮ ದೇಹದಲ್ಲಿರುವ ನೋವುಗಳು, ಪಾಪಗಳು ಎಲ್ಲವನ್ನ ತೊಲಗಿಸಿದರು, ತೊಳೆದರು, ಶುದ್ಧ ಮಾಡಿದರು. ನಮ್ಮ ಶರೀರದಲ್ಲಿ ಅಂಟಿಕೊಂಡ ಪಾಪ, ನಮ್ಮ ಫಿಸಿಕಲ್ ಶರೀರದಲ್ಲಿ ದೇವರು ಹೇಳ್ತಾ ಇದ್ದಾರೆ, ಆತನ ಬಾಸುಂಡೆಗಳಿಂದಲೇ ನಿಮಗೆ ಗುಣವಾಯಿತು. ಆತನ ಶರೀರ ಕೀಳಲ್ಪಟ್ಟಿತ್ತು ನಮ್ಮ ಶರೀರ ಗುಣವಾಗುವುದಕ್ಕಾಗಿ. ಆತನ ಶರೀರ ಪಾಪವಾಗಿ ಬದಲಾಯಿತು ನಮ್ಮನ್ನು ಪಾಪರಹಿತ ನೀತಿವಂತರಾಗಿ ಮಾಡುವುದಕ್ಕಾಗಿ. ಹಾಲೆಲೂಯ. ಇಷ್ಟು ದೊಡ್ಡ ಮರ್ಮ, ಇಷ್ಟು ದೊಡ್ಡ ಕಾರ್ಯ, ಇಷ್ಟು ದೊಡ್ಡ ಪ್ರೀತಿ ಯಾರು ತೋರಿಸಲು ಸಾಧ್ಯವಿಲ್ಲ. ಯೋಚನೆ ಮಾಡ್ರಿ, ನಾವು ನಮ್ಮ ಮಕ್ಕಳು ತಪ್ಪು ಮಾಡುವಾಗ ನಾವು ಕ್ಷಮಿಸದೆ ಬಿಡುವುದಿಲ್ಲ, ಕೋಪ ಪಡದೆ ಬಿಡುವುದಿಲ್ಲ, ಬೈಯದೆ ಬಿಡುವುದಿಲ್ಲ. We want to do something to show our anger. We want to do something to punish them, to show them that we are angry and what they have done is not right. ಅದನ್ನು ತೋರಿಸುವುದಕ್ಕಾಗಿ ನಾವು ನಮ್ಮ ಕೋಪವನ್ನು, ನಮ್ಮ ಕೋ ನಮ್ಮ ಇದನ್ನು ನಾವು ತೋರ್ we react when children do something wrong. But hallelujah, ನಮ್ಮ ದೇವಾದಿ ದೇವರು, ಅಷ್ಟು ದೊಡ್ಡ ದೇವರು ನಮಗಾಗಿ ನಮಗಾಗಿ ಮಕ್ಕಳಿಲ್ಲದೆ, ಮಕ್ಕಳು ಆಗದೇ ಇರುವಾಗ, ಅನೀತಿಯಲ್ಲಿರುವಾಗ, ಪಾಪಿಗಳಾಗಿರುವಾಗ, ಇನ್ನೂ ಆತನನ್ನು ಅಂಗೀಕಾರ ಮಾಡದೇ ಇರುವಾಗ ಆತನ ಎಲ್ಲ ಕಾರ್ಯವನ್ನು ನಮಗಾಗಿ ತನ್ನ ಶರೀರದಿಂದಲೂ ರಕ್ತದಿಂದಲೂ ಮರಣದಿಂದಲೂ ಮಾಡಿ ಮುಗಿಸಿದ್ದಾರೆ. ಇದು ದೊಡ್ಡ ವಿಷಯ, ಇದು ದೊಡ್ಡ ವಿಷಯ, ಇದು ಸಾಧಾರಣವಾದ ವಿಷಯವಲ್ಲ. ಇದಕ್ಕೆ ನಾವು ಜೀವನ ಪೂರ್ತಿ ನಾವು ಇದಕ್ಕೆ ಹಾಲೆಲೂಯ ಥ್ಯಾಂಕ್ಫುಲ್ ಆಗಿ ನಾವು ಕೃತಜ್ಞತರಾಗಿ ಜೀವಿಸಬೇಕು. ಕೃತಜ್ಞತೆ ಪ್ರತಿದಿನ ಹೇಳಬೇಕು. ದೇವರು ನಮ್ಮನ್ನು ಕೈ ಹಿಡಿದೇ ಹೋದಿದ್ದರೆ, if good God did not die for us, ನಾವು ಎಲ್ಲಿ ಇರುತ್ತಿದ್ದೀವಿ ಇವತ್ತು? ಆ ಮರಣ ಶಿಕ್ಷೆಯಲ್ಲಿ ಇರುತ್ತಾ ಇದ್ದೆವು. Our own sin would have killed us, our own wrongs would have killed us. So ಈಗ ಪಾಪದ ಪಾಲಿಗೆ ಸಾಯಿರಿ. ಪಾಪಕ್ಕಾಗಿ ಸಾಯಬೇಕಾಗಿತ್ತು, ಅದರ ಎಲ್ಲ ನಾನು ಸತ್ತಿದ್ದೇನೆ. ನೀವು ಪಾಪದ ಪಾಲಿಗೆ ಸತ್ತವರಾಗಿರ್ರಿ. You are you just you are have died for sin. ಪಾಪವನ್ನಾಗಿ ಪಾಲಿಗೆ ಸತ್ತು ಇನ್ಮೇಲೆ ಪಾಪಕ್ಕೂ ನನಗೂ ಯಾವ ಸಂಬಂಧ ಇಲ್ಲ. ಹಳೆ ಜೀವಿತ ಸತ್ತು ಹೋಯಿತು, ಹಳೆಯ ಸ್ವಭಾವ ಸತ್ತು ಹೋಗಲಿ, ಹಳೆಯ ಜೀವಿತ ಸತ್ತು ಹೋಗಲಿ, ಜನ್ಮ ಸ್ವಭಾವ ಸತ್ತು ಹೋಗಲಿ, ಮಾಂಸದ ಸ್ವಭಾವ ಸತ್ತು ಹೋಗಲಿ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ, ಒಪ್ಪಿಸಿಕೊಡೋಣ ನಮ್ಮ ದೇಹವನ್ನು. ನಮ್ಮ ದೇಹ ಪರಿಶುದ್ಧವಾಗಿರಲಿ. ನಮ್ಮ ದೇಹವನ್ನು ಓ ದೇವರಿಗೆ ಒಂದು ಸಾಧನವಾಗಿ ಕೊಡೋಣ. ಹಾಲೆಲೂಯ. ಪಾಪಕ್ಕೆ ಸಾಧನವಾಗಿ ಅಲ್ಲ, ನೀತಿಗೆ ಸಾಧನವಾಗಿ, ದೇವರಿಗೆ ಸಾಧನವಾಗಿ ನಮ್ಮ ಶರೀರ ಬದಲಾಗಲಿ. ನಮ್ಮ ಸರಿ ಶರೀರನ ಬ ಸೌಖ್ಯಪಡಿಸುವುದಕ್ಕಾಗಿ ಆತನು ತನ್ನ ಶರೀರವನ್ನು ಕಿತ್ತು ಹಾಕಿದನು. ಯೇಸಪ್ಪ, ಎಲ್ಲ ಆಶೀರ್ವಾದಗಳಿಗಾಗಿ ಸ್ತೋತ್ರಪ್ಪ. ನೀನು ಮಾಡಿದ ಎಷ್ಟೋ ಉಪಕಾರಗಳು, ಎಷ್ಟೋ ಉಪಕಾರಗಳು, ಇದೆಲ್ಲ ನಾವು ಜೀವನ ಪೂರ್ತಿ ಕಲಿತರು, ಧ್ಯಾನ ಮಾಡಿದರೂ ಸಾಲದು ಸ್ವಾಮಿ. ಅಪ್ಪ, ನಿನ್ನ ಪ್ರೀತಿ ಅಪಾರವಾದದ್ದು. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಪಾಪದ ಪಾಲಿಗೆ ಸತ್ತವರಾಗಿ ಜೀವಿಸೋಣ, ನೀತಿವಂತರಾಗಿ ಜೀವಿಸೋಣ, ನೀತಿವಂತರ ಜೀವಿತವನ್ನು ಮಾಡೋಣ, ಯೇಸುವಿನ ಹಾಗೆ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.